ಎಷ್ಟು ಸಲ ಕೇಳಿದ್ರು ನನ್ನ ನಿರ್ಧಾರ ಒಂದೇನೆ. ಕಮಲಿನ್ ನಾನು ಪ್ರೀತಿಸ್ತಿದ್ದೀನಿ, ನಾನು ಅವಳ ಜೊತೆನೆ ಬಾಳ್ತೀನಿ, ಅವಳ ಜೊತೆನೆ ಬಾಳ್ತೀನಿ, ಅವಳ ಜೊತೆನೆ ಬಾಳ್ತೀನಿ.
ಕೋರ್ಟಲ್ ಕೂಗೋ ಅಮೀನ್ ತರ ಮೂರ್ ಸಾರಿನೂ ಅದನ್ನೇ ಹೇಳ್ಬಿಟ್ಟ. ನೀನಾದ್ರೂ ಬೇರೆ ಏನಾದ್ರೂ ಹೇಳು.
ಅವನು ಮೂರ್ ಸಲ ಹೇಳ್ದ, ನಾನು 100 ಸಲ ಹೇಳ್ತೀನಿ. ಬಾಳಿದ್ರೆ ಕಮಲಿ ಜೊತೆ ಬಾಳ್ತೀನಿ, ಇಲ್ಲ ಬಾವಿಗೆ ಬಿದ್ದು ಸಾಯ್ತೀನಿ.
ಕಮಲಾ ಕಮಲಾ ಅಂತ ಇವರಿಬ್ರು ಹೇಳೋದ್ ನೋಡಿದ್ರೆ ಇವರಿಬ್ರು ಕಮಲನ್ ಬಿಡಲ್ಲ ಅನ್ಸುತ್ತೆ. ಇಬ್ರಿಗೂ ಹಂಚ್ಬಿಡೋಣ ಬಿಡಿ. ಹಂಚಾಕ ಅವಳೇನ್ ಬಿಡಿಯ ಸೈಟ ಇಲ್ಲ ರಾಮನವಮಿ ಕೋಸಂಬ್ರಿನ? ಯಾರಮ್ಮ ಅದು ಕಮಲಾ?
ಏನಮ್ಮ, ಇಬ್ರು ಹೇಳಿದ್ದನ್ನ ಕಿವಿಯಾರ ಕೇಳಿದೀಯ. ಯಾರ್ಯಾರ ಬ್ಯಾಕ್ಗ್ರೌಂಡ್ ಹೇಗ್ ಹೇಗಿದೆ, ಯಾರನ್ ಮದುವೆ ಆದ್ರೆ ನೀನ್ ನೆಮ್ಮದಿಯಾಗಿರ್ತೀಯ ಅಂತ ಚಟ್ ಅಂತ ಡಿಸೈಡ್ ಮಾಡಿ ಫಟ್ ಅಂತ ನಿನ್ ನಿರ್ಧಾರ ಎಸಿ.
ನಂಗೆ 2 ದಿನ ಅವಕಾಶ ಕೊಡಿ, ನನ್ ಗಂಡನ್ ಕೇಳ್ಬಿಟ್ಟು ಹೇಳ್ತೀನಿ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿದ್ರು ಲೇಪ ದೇಶದಾಗ.
ಇವಾಗ ಎಲ್ಲಿಗೆ ಹೋಗ್ತಿದ್ಯಾ? ಇಲ್ಲೇ ಹಾಸನ. ನಮ್ಮ ಹುಡುಗರು ಬಂದಿದಾರಲ್ಲ, ಕರ್ಕೊಂಡು ಹೋಗ್ತಾ ಇದ್ದೆ. ತಗೊಳ್ಳಿ. ಏನು ಇನ್ನೇನಿಲ್ಲ, ಹೇಳ್ಬೇಕು. ತುಂಬಾ ಚೆನ್ನಾಗಿದೆ. ಸರಿ, okay, thank you, love you, I love you too. Okay, bye.
ಏನೋ ತುಮಕೂರನೇ ಹೊಸ ಕಾರ್ ತಗೊಂಡ್ಬಂದಿದ್ದೀನಿ. ಕಿಪ್ಪಿ ಕೀರ್ತಿ ನನ್ನವಳೆ, ತುಂಬ್ತೀನಿ ಗೊತ್ತಲ್ಲ, ತುಂಬ್ಕೋಗಿ ಎಸಿರ್ತೀನಿ ಒಳಗೆ, ಮರ್ತ್ಕೋಬೇಕಷ್ಟೇ ನೀನು.